ಸೆಪ್ಟೆಂಬರ್ ಇಪ್ಪತ್ತಾರರಂದು ಶ್ರೀ ಗುರು ಕುಮಾರೇಶ್ವರ ನಾಟಕ ಸಂಘ ನವಲಗುಂದ ಇದರ ಶತಮಾನೋತ್ಸವ. ನವಲಗುಂದ ಪಟ್ಟಣದ ಎಚ್ ಪಿ ಪೆಟ್ರೋಲ್ ಪಂಪ್ ಹತ್ತಿರ ಇರುವಂತಹ ಹೆಬಸೂರ್ ಪ್ಲಾಟಿನಲ್ಲಿ ಭವ್ಯ ರಂಗಮಂದಿರದಲ್ಲಿ ಸ್ಥಳೀಯ ನಾಟಕ ಕಂಪನಿಯಾದ ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ನವಲಗುಂದಿವರು ಎರಡು ತಿಂಗಳಿಂದ ವಿವಿಧ ನಾಟಕಗಳ ಪ್ರದರ್ಶನವನ್ನು ಮಾಡುತ್ತಿದ್ದಾರೆ. ಸುದೈವದಿಂದ ಈ ನಾಟಕ ಕಂಪನಿಯು ಹತ್ತನೇ ವರ್ಷಕ್ಕೆ ಕಾಲಿಡುತ್ತಿದೆ. ಇದರ ಶತಮಾನೋತ್ಸವವನ್ನು ಹುಟ್ಟೂರಾದ ನವಲಗುಂದದಲ್ಲಿ ಆಚರಿಸುತ್ತಿದೆ. ಇಂದಿನ ಡಿಜಿಟಲ್ ಯುಗದಲ್ಲಿ ನಾಟಕ ಕಂಪನಿಗಳು ನಡೆಯುವುದು ತುಂಬ ಕಷ್ಟವಾಗಿವೆ. ಇದರಿಂದ ನಾಟಕದಲ್ಲಿ ಅಭಿನಯಿಸುತ್ತಿರುವ ಕಲಾವಿದರ ಜೀವನವೂ ನಡೆಯುವುದು ತುಂಬ ಕಷ್ಟದಾಯಕವಾಗಿದೆ. ಕಲಾವಿದರು ತಮ್ಮ ಜೀವನವನ್ನೇ ರಂಗಭೂಮಿಗಾಗಿ ಮೀಸಲಿಟ್ಟು ದುಡಿಯುತ್ತಿದ್ದಾರೆ. ಅಂತಹ ಹಿರಿಯ ಹಾಗೂ ಕಿರಿಯ ಕಲಾವಿದರಿಗೆ ಸಹಕಾರ ಸರ್ಕಾರ ಮಾಶಾಸನ ಹಾಗೂ ಯೋಗ್ಯ ಪರಿಹಾರ ನೀಡಿ ಕಲಾವಿದರ ಕುಟುಂಬಗಳಿಗೆ ಆಶ್ರಯ ನೀಡಬೇಕಾಗಿದೆ. ಹೆಬ್ಸೂರವರ ಜಾಗೆಯಲ್ಲಿ ಸೆಪ್ಟೆಂಬರ್ ಸೆಪ್ಟೆಂಬರ್ ಇಪ್ಪತ್ತಾರರಂದು ಸಂಜೆ ಆರು ಗಂಟೆಗೆ ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ನವಲಗುಂದ ಕಂಪನಿಯ ಶತಮಾನೋತ್ಸವ ಕಾರ್ಯಕ್ರಮ ಹಾಗೂ ಸಂಸ್ಥೆಯ ಕಲಾವಿದರಿಗೆ ನಾಗಲಿಂಗ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಪಟ್ಟಣದ ಹಿರೇಮಠದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳು, ಗವಿಮಠದ ಬಸವಲಿಂಗ ಸ್ವಾಮೀಜಿಗಳು, ನಾಗಲಿಂಗ ಸ್ವಾಮಿ ಮಠದ ವೀರೇಂದ್ರ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಶಾಸಕ ಎನ್ ಎಚ್ ಕೋನರೆಡ್ಡಿ, ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ, ಯುವ ಕಾಂಗ್ರೆಸ್ ಅಧ್ಯಕ್ಷ ವಿನೋದ ಸೂಟಿ ಸೇರಿದಂತೆ ಜನಪ್ರತಿನಿಧಿಗಳು, ತಾಲೂಕಾ ಆಡಳಿತಾಧಿಕಾರಿಗಳು ಆಗಮಿಸಿ ಶುಭ ಕೋರಲಿದ್ದಾರೆ.
ವಯಸ್ಸಿನ ಹೆಣ್ಮಕ್ಳು ಅದಾರಪ್ಪ, ಮುಂದೆ ಯಾರ್ದಾರ ಮನ್ಯಾಗ ಹೋಗಿ ಮಕ್ಕೋ ಅಂದ್ರು. ಹಂಗ ಮುಂದತ್ತ ಹೋದೆ, ಒಂದು ಹೆಣ್ಮಗಳು ಭಾಂಡೆ ತಿಕ್ಕಾಕತ್ತಿದ್ಲು. ಹಿಂಗ್ಯವ್ವ ಒಂದ್ ಸ್ವಲ್ಪ ಮನ್ಯಾಗ ಮಕ್ಕೊಳಕ್ ಜಾಗ ಇದ್ರು ಕೊಡು ಅಂದೆ. ಏನ್ ಮಾಡ್ತಿ ಬಿಡಯಪ್ಪ ನೀನು, ನಮ್ಮ ಮನ್ಯಾಗ ಮಕ್ಕೊಳಕ್ ಜಾಗ ಇಲ್ಲಾರ್ದಕ್ಕ ನಮ್ಮ ಅಪ್ಪ ಬಂದು ನಮ್ಮ ಅವ್ವನ ಮ್ಯಾಗ ಮಕ್ಕೊಂತಾನ ಅಂದ್ರು. ಅವ್ರ ಮನ್ಯಾಗ ಇಂಥ ತ್ರಾಸ ಇರ್ಬೇಕಾರ ನಾನು ಕೇಳೋದು ತಪ್ಪಾಕತಿ. ಹಂಗ ಮುಂದೆ ಬರಾಕತ್ತಿದ್ನಪ್ಪ.
ಹ್ಮ್
ನಾಲ್ಕು ಮಂದಿ ಪೈಲ್ವಾನ್ರು ಊಟ ಮಾಡಿ ವ್ಯಾಯಾಮ ಮಾಡಾಕತ್ತಿದ್ರು.
ಹ್ಮ್ ಹ್ಮ್
ನಾನು ಬಿಡ್ಲಿಲ್ಲ. ಯಜಮಾನ್ರ ನಿಮ್ ಮನ್ಯಾಗ ಹೆಣ್ಮಕ್ಳು ಅದಾರವನು ಅಂದೆ. ಯಾಕ ಅಂದ್ರು. ಒಂದ್ ಸ್ವಲ್ಪ ಮಕ್ಕೋಬೇಕಾಗಿತ್ತು ಅಂದ್ರು. ಇವ್ರವ್ರು ಹೊಡೆದ್ರು ಹೊಡೆದ್ರು ಹೊಡೆದ್ರು, ಕಾಲ ಕಾಲು ಮರ್ಲೆ ಹೊಡೆದ್ರಪ್ಪ. ಬೆಳಗ್ಗೆ ಎದ್ದು ನೋಡ್ತೀನಿ, ಸುತ್ತಲೂ ಟಾಟಾ ಕಂಪ್ನಿ ಬಾಟಾ ಕಂಪ್ನಿನ ಬಿದ್ದಿದ್ವು. ಎಲ್ಲ ಆರಿಸ್ಕೊಂಡು ಹೋಗಿ ಮಾರಿ ಇಲ್ಲಿ ಬಸ್ ಚಾರ್ಜ್ ಮಾಡ್ಕೊಂಬಂದೇನಿ.
ಭಾರಿ ದೊಡ್ಡ ಕಣ್ಣೀರಿನ ಕತೆ ಆತ್ ನಿಮ್ಮದು. ಬಾರಿ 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 ನಮಸ್ಕಾರ ಮಾಡ್ಬಾ, ಆಶೀರ್ವಾದ ಮಾಡ್ತಾರೆ ಮಾವನ.
ತಂದೆ ತಾಯಿ ಯಾರಲ್ಲಪ್ಪ? ಪರದೇಶಿ ಮಕ್ಕಳ ದೇವಿ, ತಂದೆ ಹೆಂಗೆ ನೀನೆ ಆಶೀರ್ವಾದ ಮಾಡು.
ಆಶೀರ್ವಾದ ಮಾಡ್ರಿ.
ಯಾ ದೇಶದವ್ರಲ್ಲಿ ನೀವು?
ಏನ್ ನೀವು ಮಾಡ್ರಿ, ಆಮೇಲೆ ನಾವೆಲ್ಲ ಪರಿಚಯ ಮಾಡ್ಕೊಂತೀವಿ.
ನೂರು ವರ್ಷ ಚಂದಿರ್ಯಪ್ಪ, ವರ್ಷ ತುಂಬದ್ರಾಗ ಹನ್ನೆರಡು ಮಕ್ಕಳನ್ನ ಹಡ್ರಿ.
ಹನ್ನೆರಡು ಸಾಕಾ? ನಮಸ್ಕಾರ ರೀ ದೇವಣ್ಣವ್ರ.
ಏ ರಾಜ, ಅದು ಕಣ್ಣಿಗೆ ಗುದ್ದಿ ಬಿಟ್ರಲ್ಲ, ಕಣ್ಣು ಟಿಸಕ್ಕಂದತ್ತಿ.
ಹ್ಞೂನ್ರಿ. ಅಲ್ಲಿಂದ ಇಲ್ಲಿ ಬರೋ ಮಠ ರಕ್ತ ಹಂಗ ಸೋರಕತ್ತಲ್ಲ
ಏ ಒಂದು ಬಾಟಲ್ಲಿ ದಾನ ಮಾಡಿ ಬಂದೆ ನಾನು.
ಹಾ,
ಹ್ಮ್ ಏ ಮದುವೆ ಆತಲ್ಲಿ?
ಆತಲ್ರಿಪ್ಪ.
ಆತ. ಯಾವ ಊರ್ ಕನ್ಯಲಿ?
ಆ, ನಮ್ದು ಇದ ನಿಮ್ಮೂರ್ ಕನ್ಯಾನ.
ನಮ್ಮ ಊರಾಗ?
ಹ್ಮ್.
ನಮ್ಮ ಊರಾಗ ಅಂತದೇ ಅದೇ.
ನಿಮ್ಮ ಓಣಿ ಅಂದ.
ನಮ್ಮ ಓಣ್ಯಾಗ ನಮ್ಮ ಓಣ್ಯಾಗ ಅಂತವ್ ಯಾವದಾವಲ್ಲಿ?
ಯಪ್ಪ, ನಿಮ್ಮ ಮನೆ ಅಂದ.
ನಮ್ಮ ಮನ್ಯಾಗಿಂದ ಏನ್ ಚಲೋ.
ನೋಡಿಲ್ಲಿ.
ಸೆಪ್ಟೆಂಬರ್ ಇಪ್ಪತ್ತಾರರಂದು ನಮ್ಮ ನಾಟಕ ಕಂಪನಿ ಪ್ರಾರಂಭವಾಗಿ ಹತ್ತು ವರ್ಷವಾಗುತ್ತದೆ. ರಂಗಭೂಮಿಯಲ್ಲಿ ಅನೇಕ ಕಷ್ಟ ದುಃಖವನ್ನು ನೋಡಿದ ರಂಗಭೂಮಿ ಕಲಾವಿದರ ಕುಟುಂಬವು ಸ್ವಂತ ಕಂಪನಿಯನ್ನು ಮಾಡಿ ಕಂಪನಿಯನ್ನು ಮುನ್ನಡೆಸಿಕೊಂಡು ಬರುತ್ತಿದೆ. ಕಂಪನಿ ಹತ್ತನೇ ವರ್ಷವನ್ನು ಹುಟ್ಟೂರಿನಲ್ಲಿ ಆಚರಣೆ ಮಾಡುತ್ತಿರುವುದು ನಮ್ಮ ಸೌಭಾಗ್ಯವಾಗಿದೆ. ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ನವಲಗುಂದ್ ನಮ್ಮೂರ ಕಂಪನಿಯಾಗಿದ್ದರಿಂದ ತಪ್ಪದೇ ಎಲ್ಲ ಕಲಾಭಿಮಾನಿಗಳು ಆಗಮಿಸಿ ನಾಟಕವನ್ನು ನೋಡುವುದರ ಮೂಲಕ ಪ್ರೋತ್ಸಾಹಿಸಿ ಶುಭ ಕೋರಬೇಕೆಂದು ಕಂಪನಿಯ ಮಾಲೀಕರಾದ ಪ್ರವೀಣ್ ಬಾಲ್ಕೋಟಿ ಮನವಿ ಮಾಡಿಕೊಂಡಿರುತ್ತಾರೆ.